ಬಸವನ್ ಪೀಡ ಕಡ್ಯಾಕ ಮಾಡ್ತೀನಿ, ಕಡ್ಯಾಕ ಮಾಡೀನಿ. ಬಾಲನ ಪೀಡ ನಾ ಎಂಬ ಅಹಂಕಾರ ಹೆಚ್ಚಾಯ್ತು. ದೊಡ್ಡವರು ಸಣ್ಣವರು ಎಂಬುದು ಉಳಿಲಿಲ್ಲ. ಏ ಮಗ, ಏನ್ ಹೇಳ್ತಾನ ಸಿದ್ಧಾಂತಿ?
ಇಲ್ಲೋಪ್ಪ.
ದೊಡ್ಡವರು ಸಣ್ಣವರು ಎಂಬುದು ಉಳಿದಿಲ್ಲ.
ನಿನ್ನದ ನಾವೇ ಕೇಳ್ತೇವೆ ವಿಷಯ.
ನಾ, ನಾ, ನಾ ಅಂತೇಳ್ಕಿಂದ ಎದಿ ಉಬ್ಬಿಸ್ಕೊಂಡು ಯಾರ ನಡೀತಾರ? ಏ ಮಗ, ಅಂತಿರ್ಬೇಕು. ಈಗ ಅಂತವ್ರಿಗೆ ಜೈ ಅದ ಅಂತೇಳಿ ಅಂತಿರ್ಬೇಕು. ಏ ಮಗ, ಅವ್ರಿಗೆ ಅವ್ರ ಬುತ್ತಿ ಅವ್ರ ಕೈ ಕೊಟ್ಟಿನ ಅಂತ ಹೇಳು ಮಗ.
ಆಯ್ತಪ್ಪ, ಆಯ್ತು. ಮುಂದಿನ ಹೇಳಿ.
ಭಾಗ್ಯದ ಪೀಡ, ಭಾಗ್ಯದ ಪೀಡ. ದೇವಳಿಗೆ ಹಬ್ಬದ ದಿನ ಕಡೆಕ ಮಾಡ್ಬೇಕಂತ ಹೌಸ್ ಮಾಡ್ದ. ಅವ್ನ್ ಜರ ಕಸರು ಕುಂತು. ಚಟ್ಟಿ ಚಟ್ಟಿ ಮಾಸಿ ತಕ ಕಡೆಕ್ ಮಾಡೇನಂತ.
ನಮ್ಮ ಅದ್ರ ಮೇಲೆ ಹೋಗ್ತಾರಪ್ಪ ನಮ್ಮ ಸಂಸಾರ.
ಹಿಂಗಾರಿ ಮಾದ. ಹಿಂಗಾರಿ. ಏ ಮಗ, ಹಿಂಗಾರಿ. ಯಾರು ಬಂಡಿ ಹಚ್ಚಿ ತಂದಾರು?
ಹಾ, ಹೇಳಪ್ಪ.
ಯಾರು ಬಂಡಿ ಹಚ್ಚಿ ತಂದಾರು? ಯಾರು ತೆನ್ಮ್ಯಾಗ ತಂದಾರ ಅಂತ ಹೇಳು. ಮಗ, ಹಾಕ ಈ ಮಗ, ಹಾಕ್, ಹಾಕ್, ಹಾಕ್.